ಯುವ ಕಾಂಗ್ರೆಸ್ ಚುನಾವಣೆ ಹಿನ್ನೆಲೆಯಲ್ಲಿ ನಗರದ ಕಾಂಗ್ರೆಸ್ ಭವನದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಸಲಾಯಿತು. ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ಬರುತ್ತಿರುವಂತಹ ಹಿನ್ನೆಲೆ ನಗರದ ಕಾಂಗ್ರೆಸ್ ಭವನದಲ್ಲಿ ಶನಿವಾರ ಸಂಜೆ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ನ್ಯಾಷನಲ್ ಯುವ ಕಾಂಗ್ರೆಸ್ನ ಚುನಾವಣಾ ಉಸ್ತುವಾರಿಗಳಾದ ಪ್ರಿನ್ಸ್ ಜಾರ್ಜ್, ಹೆಚ್ಚು ಯುವಕರನ್ನ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನಾಗಿ ಮಾಡುವ ಮೂಲಕ ಪಕ್ಷದ ಸಂಘಟನೆ ಮಾಡಬೇಕು ಅಂತ ಹೇಳಿದ್ರು. ಭವಿಷ್ಯದಲ್ಲಿ ಯುವಕರೇ ಮುಂದಿನ ಮುಖಂಡರುಗಳಾಗಿ ಹೊರಹೊಮ್ಮಲಿದ್ದು, ತಾವುಗಳು ನಾಯಕರುಗಳಾಗಿ ಹೊರಹೊಮ್ಮಲು ಸದಸ್ಯತ್ವ ಪಡೆಯಬೇಕು. ವೋಟರ್ ಐಡಿ ಇರುವ ಯಾರೇ ಹದಿನೆಂಟು ವರ್ಷ ಮೇಲ್ಪಟ್ಟು ಮೂವತ್ತೈದು ವರ್ಷಗಳ ಒಳಗೆ ಇರುವವರು ಯುವ ಕಾಂಗ್ರೆಸ್ ಸದಸ್ಯತ್ವ ಪಡೆದುಕೊಳ್ಳಬಹುದು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಜಬೀವುಲ್ಲಾ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಚುನಾವಣಾ ಅಧಿಕಾರಿಗಳು ಸದಸ್ಯತ್ವ ಪಡೆಯುವ ಬಗ್ಗೆ ಹಾಗೂ ಚುನಾವಣೆ ಯಾವ ರೀತಿ ನಡೆಯುತ್ತದೆ ಎಂಬುದರ ಬಗ್ಗೆ ವಿವರಣೆ ನೀಡಿದ್ದು, ರಾಜ್ಯ, ಜಿಲ್ಲೆಯ ಹಾಗೂ ಬ್ಲಾಕ್ ಕಮಿಟಿಗಳಿಗೆ ಚುನಾವಣೆ ನಡೆಯಲಿದ್ದು, ಮುಂದಿನ ತಿಂಗಳ ಆಗಸ್ಟ್ ಎರಡರವರೆಗೆ ನಾಮಿನೇಷನ್ ಹಾಕಲು ಅವಕಾಶ ಇದ್ದು, ಒಂದು ತಿಂಗಳು ಸದಸ್ಯತ್ವ ಮಾಡುವ ಅಭಿಯಾನಕ್ಕೆ ಕಾಲಾವಕಾಶ ನೀಡಲಾಗಿದೆ ಅಂತ ವಿವರಿಸಿದ್ರು.
ये हमारे यूथ कांग्रेस का जो इलेक्शन है उसका डेट अनाउंस हुआ है। तो हमारे Z R O zonal returning officer Kolar को आगो थे। उन्होंने यहाँ आने का मकसद क्या कर को बोले तो इलेक्शन कैसा चलता है, आ, सबको डाउट रहता है, इलेक्शन कैसा करना, मेंबरशिप कैसा करना, प्रोसेसिंग कैसा करना, ये जो भी डाउट्स हैं उन्होंने आको हमना पूरा भी डाउट जो भी थे पूरे क्लियर कर को उन्होंने जिम्मेदारी लेको पूरे डाउट्स क्लियर कर को ही। आ, और यहाँ से आपको दो तारीख तक आपको मेंबरशिप का नॉमिनेशन का रहता है। उसके बाद सोलह तारीख से नेक्स्ट सोलह तारीख तक मेंबरशिप का डेट रहता है। तो एक अच्छा मौका है यूथ को अपनी लीडरशिप बढ़ाने का। इंशाल्लाह पूरा यूथ सागत है। मैं कोलार ब्लॉक कमेटी की तरफ से सबका शुक्रिया अदा करता हूँ। अस्सलाम वालेकुम।
ಭಾರತೀಯ ಯುವ ಕಾಂಗ್ರೆಸ್ಸಿಯ ಆಂತರಿಕ ಚುನಾವಣೆ ಏನಿದೆ ಅದರ ಸಲುವಾಗಿ ನಮ್ಮ ಝೋನಲ್ ರಿಟರ್ನಿಂಗ್ ಆಫೀಸರ್ ಅಂದ್ರೆ ವಲಯ ನಮ್ಮ ಚುನಾವಣಾ ಅಧಿಕಾರಿಗಳು ನಮ್ಮ ಕೋಲಾರ ಜಿಲ್ಲಾ ಪಕ್ಷದ ಕಚೇರಿಗೆ ಭೇಟಿ ನೀಡಿದ್ರು. ಉದ್ದೇಶ ಇಷ್ಟೇ, ಎರಡನೇ ತಾರೀಕುವರೆಗೂ ಅಸೆಂಬ್ಲಿ, ಸ್ಟೇಟು ಮತ್ತೆ ಬ್ಲಾಕ್ ಮತ್ತೆ ಡಿಸ್ಟ್ರಿಕ್ಟ್ ಕಮಿಟಿ ಚುನಾವಣೆ ನಡೆಯುತ್ತೆ. ಆ ಸಲುವಾಗಿ ಒಂದು ತಿಂಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಏನು ಚುನಾವಣೆಯಲ್ಲಿ ಮೆಂಬರ್ಸ್ ಯಾರ ಸದಸ್ಯತ್ವ ಯಾರು ಪಡ್ಕೊಂಡಿರ್ತಾರೆ ಅವರೇ ಈ ರಾಜ್ಯ ಮಟ್ಟಕ್ಕೆ ಮತ್ತು ಜಿಲ್ಲಾ ಮಟ್ಟಕ್ಕೆ ಮತ್ತು ತಾಲೂಕು ಮಟ್ಟಕ್ಕೆ ಮತ್ತು ಬ್ಲಾಕ್ ಮಟ್ಟಕ್ಕೆ ವೋಟಿಂಗ್ ಪವರ್ ಇರ್ತದೆ. ಅವ್ರಿಗೆ ಮತದಾನದ ಹಕ್ಕಿರ್ತದೆ. ಮತದಾನ ಯಾರು ಮಾಡೋದಂದ್ರೆ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿ, ಅವರೇ ಮಾಡಿ ಅವರೇ ವೋಟ್ ಹಾಕ್ಸ್ಕೊಳ್ಳೋದು. ಅಂದ್ರೆ ಹದಿನೈದು ಹದಿನೆಂಟು ವರ್ಷ ತುಂಬಿರ್ಬೇಕು, ಮೂವತ್ತೈದು ವರ್ಷ ಒಳಗಡೆ ಇರ್ಬೇಕು. ಮೂವತ್ತೈದು ವರ್ಷ ಒಳಗಡೆ ಮತದಾನ ಗುರುತಿನ ಚೀಟಿ ಏನ ವೋಟರ್ I D ಏನ್.